SION kannada ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಇವರು ಅಧಿಕೃತ ಪತ್ರಕರ್ತರ ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಪ್ರಶ್ನೆಗೆ ಶಾಸಕರಾದ ಸಚಿವರಾದ ಮಧು ಬಂಗಾರಪ್ಪ ಅವರು ಸಹ ಆ ಪ್ರಶ್ನೆಯನ್ನ ಸಮರ್ಥಿಸಿದ್ದಾರೆ. ಕೇಳಿದ ಪ್ರಶ್ನೆಯನ್ನ ವಾರ್ತಾಧಿಕಾರಿ ಮಾರುತಿ ಅವರು ಈ ಕುರಿತಂತೆ ನಮ್ ಜೊತೆ ಇವತ್ತು ಮಾತನಾಡ್ತಾರೆ KUWJ ಅಧ್ಯಕ್ಷರಾದ ಶಿವಾನಂದ ತಗಡೂರವರು. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್, ಈಗಾಗ್ಲೇ ತಾಲೂಕು ಮಟ್ಟದಲ್ಲಿ ಇದನ್ನ ಖಂಡಿಸಿದ್ದಾರೆ. ಏನು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸ್ಥಳೀಯ ಶಾಸಕರು ಯಾಕೆ ಬಂದಿಲ್ಲ ಅನ್ನೋದೊಂದು ಪ್ರಶ್ನೆ ಕೇಳಿದಾಗ ನೀವು ನಿಜವಾಗ್ಲೂ ಪತ್ರಕರ್ತರ KAWJ ಒಂದು ಕಾರ್ಡ್ ಅನ್ನು ಸಹ ತೋರಿಸಿದ್ರು ಸಹ ವಾರ್ತಾಧಿಕಾರಿ ಅದ ಅಧಿಕೃತತೆಯನ್ನು ಒಪ್ಪಿಲ್ಲ ಮತ್ತು ಇದನ್ನ ಮಧು ಬಂಗಾರಪ್ಪ ಅವರು ಸಹ ಸಮರ್ಥನೆ ಮಾಡಿದ್ದಾರೆ. ಸರ್, ಈ ರೀತಿ ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ಅವರು ಅಧಿಕೃತ ಅಲ್ಲ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ.
ಇಲ್ಲ, ಇದು ಖಂಡಿತವಾಗೂ ಕೂಡ ಒಳ್ಳೆ ಬೆಳವಣಿಗೆ ಅಲ್ಲ, ಖಂಡನೀಯವಾದಂಥದ್ದು. ಇದು ಘಟನೆ ನಡೆದಿರುವಂತದ್ದು ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ.
ಹೌದು ಸರ್.
ಅಲ್ಲಿ ಒಂದು ಪ್ರಗತಿ ಪರಿಶೀಲನಾ ಸಭೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಆದಂತ ಮಧು ಬಂಗಾರಪ್ಪನವರು ಬಂದಿದ್ದಾರೆ.
ಹೌದು ಸರ್.
ಆ ಹೊತ್ತಿನಲ್ಲಿ ಆ ಸಭೆಗೆ ಯೂಶುವಲ್ ಆಗಿ ಯಾವುದೇ ಪ್ರಗತಿ ಪರಿಶೀಲನಾ ಸಭೆಗಳು ನಡೆಯುವ ಸಂದರ್ಭದಲ್ಲಿ ಅದು ಸಾರ್ವಜನಿಕವಾದ ಮಾಹಿತಿ ಕೊಡುವಂತದ್ದು, ಯಾವ ಇಲಾಖೆ ಏನು ತಪ್ಪು ಒಪ್ಪು ಏನ್ ಪ್ರಗತಿ ಮಾಡಿದೆ ಇದೆಲ್ಲದನ್ನು ಮಾಡುವಂತದ್ದು, ಅದನ್ನ ರಿಪೋರ್ಟ್ ಮಾಡುವಂತದ್ದು ಕ್ಯಾಶುವಲ್ ಆಗಿ ಎಲ್ಲದು ಎಲ್ಲ ಕಡೆ ನಡ್ಕೊಂಡ್ ಬಂದಿರುವಂತದ್ದು. ಆದ್ರೆ ಅಲ್ಲಿಯ ಸಾಗರದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಇವರು ಲೋಕಲ್ ಶಾಸಕರುಗಳು ಯೂಶುವಲ್ ಆಗಿ ಇದ್ದೇ ಇರ್ತಾರೆ, ಸ್ಥಳೀಯ ಶಾಸಕರು ಯಾವುದೇ ಸಚಿವರು ಬಂದಾಗ. ಆದ್ರೆ ಆಶ್ಚರ್ಯ ಅಂದ್ರೆ ಅಲ್ಲಿ ಬಂದಿಲ್ಲ ಅವರು, ಯಾರೋ ಲೋಕಲ್ ಬೇಳೂರು ಗೋಪಾಲಕೃಷ್ಣ ಅವರು ಬಂದಿಲ್ಲ. ಆದ್ರೂ ಕೂಡ ಅವರು ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ದಾರೆ. ಇರ್ಲಿ, ಅದು ಒತ್ತಟ್ಟಿಗಿರ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡದಂತ ಪತ್ರಕರ್ತರನ್ನ ನೀವು ಪತ್ರಕರ್ತರೇ ಅಲ್ಲ ಅನ್ನುವ ರೀತಿಯಲ್ಲಿ ನೋಡುವಂಥದ್ದು, ಅವರ ವೃತ್ತಿ ಧರ್ಮಕ್ಕೆ ಅಡ್ಡಿಯಾಗುವ ರೀತಿಯಲ್ಲಿ ಬೆದರಿಕೆಯ ಮಾತುಗಳನ್ನ ಆಡುವಂಥದ್ದು, ಇದು ಎರಡೂ ಕೂಡ ಖಂಡನೀಯ. ಅಲ್ಲಿ ಆ ಪ್ರಶ್ನೆಯನ್ನು ಕೇಳ್ತಾರೆ ಅವರು, ನೀವು ನೋಡಿದಿರಿ ಅದು, ಯಾಕೆ ಬಂದಿಲ್ಲ ಸ್ಥಳೀಯ ಶಾಸಕರು ಅಂತ. ಹಂಗಂದ ತಕ್ಷಣವೇ ಇವರೆಲ್ಲ ಆ ಕಡೆಯವರು ಅಂತ ಹೇಳಿ ಭಾವಿಸ್ತಾರೆ. ಅಥವಾ ಮತ್ತೊಂದು, ಅವರು ಆ ತರದ ನಡವಳಿಕೆಯನ್ನ ತೋರಿಸುವಂತದ್ದು ಒಬ್ರು ಸಚಿವರಾಗಿ ಒಳ್ಳೆ ಬೆಳವಣಿಗೆ ಅಲ್ಲ ಅದು.
ಈಗ ಈ ಪ್ರಶ್ನೆ ಬಿಟ್ರೆ ಬೇರೆ ಪ್ರಶ್ನೆ ಕೇಳಕ್ ಬರಲ್ವಾ? ನೀವು ಉಲ್ಟಾ ಹೊಡೆದ್ರು ಆ ಪ್ರಶ್ನೆಗೆ ಉತ್ತರ ಹೇಳಲ್ಲ. ಇದೆಲ್ಲ ಏನು ಪ್ರಜಾಪ್ರಭುತ್ವದ ನಡೆನ ಈ ರೀತಿ ಸಚಿವರಾದವರು ಮಾತನಾಡೋದು ಅಂತ?
ಖಂಡಿತವಾಗೂ ಪ್ರಜಾಪ್ರಭುತ್ವದ ನಡೆ ಅಲ್ವೇ ಅಲ್ಲ ಅದು. ಈಗೇನ್ ಅದೇನೋ ಯಾರ ಆಸ್ತಿ ಹಂಚ್ಕೊಳ್ಳುವಂತ ಸಭೆನಾ ಅದು?
ಸಾರ್ವಜನಿಕವಾಗಿ ಮಾಹಿತಿ ಕೊಡುವಂತ ಸಭೆ. ಅಲ್ಲಿ ಅದೇ ಯಾವ ಇಲಾಖೆಯಲ್ಲಿ ಏನ್ ಪ್ರಗತಿ ಆಗಿದೆ, ಏನು ಎತ್ತ ಏನು, ಈ ತರದ ಮಾಹಿತಿ ಎಲ್ಲ ಪತ್ರಕರ್ತರು ಅದರಲ್ಲಿ ಆಹ್ವಾನ ಮಾಡಿದ್ರೆ ತಪ್ಪೇನು? ಅಲ್ಲಿಯ ವಾರ್ತಾಧಿಕಾರಿ ಏನಾದ್ರು ಲೋಪ ಮಾಡಿದ್ರೆ ಅದು ಕೂಡ ತಪ್ಪೇನೆ. ಆದ್ರೆ ಅಲ್ಲಿ ಒಂದು ಸಂದರ್ಭ ಬರುತ್ತೆ, ಅವರು ನೀವು ಪತ್ರಕರ್ತರು ಅನ್ನೋದಕ್ಕೆ ಏನು ಕೇಳಿದಾಗ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ KWJ ID card ಅಂತ ತೋರಿಸ್ತಾರೆ. ಅದನ್ನ ನೋಡಿದಾಗ ಇವರು ಅದನ್ನ ನೋಡಿ ಒಂಥರ ತಿರಸ್ಕಾರದ ಮನೋಭಾವದಲ್ಲಿ ಮಾತನಾಡೋದಿದೆಯಲ್ಲ ಸಚಿವರಿಗೆ, ಅದು ಅವರ ಗೌರವ ಘನತೆಗೆ ಧಕ್ಕೆ, ಶೋಭೆ ತರುವಂತದಲ್ಲ. ಒಬ್ರು ಪತ್ರಕರ್ತರು ಅನ್ನೋದಕ್ಕೆ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಸಂಘಟನೆ ಇದು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಜಿಲ್ಲೆಗಳಲ್ಲಿ, ಯಾವುದೇ ಜಿಲ್ಲೆಗೆ ಹೋಗಿ ತಾಲೂಕಿಗೆ ಹೋಗಿ ನಮ್ಮ ಪತ್ರಕರ್ತರ ಸಂಘಟನೆಗಳಿದಾವೆ. ವೃತ್ತಿ ನಿರತರಾದಂತ ಪತ್ರಕರ್ತರುಗಳು ನಿರಂತರವಾಗಿ ಇದರಲ್ಲಿ ಅಸೋಸಿಯೇಷನ್ ಅಲ್ಲಿ ಮೆಂಬರ್ ಇದ್ದು ಸಕ್ರಿಯವಾಗಿ ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು 8,000ಕ್ಕೂ ಹೆಚ್ಚು ಜನ ಪತ್ರಕರ್ತರಿರುವಂತ ಬೃಹತ್ ಸಂಘಟನೆ ಇದು. ಡಿ.ವಿ. ಗುಂಡಪ್ಪನವರು ಹುಟ್ಟಾಕ್ತಂತ ಸಂಘಟನೆ. 1932ರಿಂದ ಈ ಸಂಘಟನೆ ನಡ್ಕೊಂಡು ಬಂದಿದೆ. ಈ ವೃತ್ತಿಪರವಾದಂತ ಸಂಘಟನೆ ಒಳಗಡೆ 90 ವರ್ಷಗಳನ್ನ ಕಂಡಿರುವಂತ ಬೃಹತ್ ಸಂಘಟನೆ ಯಾವ್ದಾರ ಇದ್ರೆ KWJ ಮಾತ್ರ. ಅಂತ ಒಂದು ಸಂಘಟನೆಯ ID card ಅನ್ನ ಒಬ್ಬ ಪತ್ರಕರ್ತ ಮಿತ್ರ ಅಲ್ಲಿ ತೋರಿಸಿದ್ರೆ ಅದ್ರ ಬಗ್ಗೆ ಅನಾಧಾರವಾಗಿ ಅವರು ನಡ್ಕೊಳ್ಳುವಂಥದ್ದು, ಅವರು ಈ ತರದ ಇವು ನಾವು ನೋಡಿದೀನಿ ಬಿಡ್ರಿ ಅಂತೇಳಿ ಒಬ್ರು ಕ್ಯಾಬಿನೆಟ್ ಸಚಿವರು ಆ ರೀತಿ ನಡ್ಕೊಳ್ಳುವಂಥದ್ದು ಖಂಡಿತವಾಗ್ಲೂ ಕೂಡ ಖಂಡನೀಯವಾದದ್ದು. ಅದು ಅವರು ಕೂಡಲೇ ಆ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತೇನೆ.
ಮತ್ತೆ ಏನು ಈ ಸಚಿವರು ಮತ್ತು ರಾಜಕಾರಣಿಗಳು ಇವ್ರನ್ನ ಯಾರು ಪ್ರಶ್ನೆನೇ ಮಾಡಬಾರ್ದು, ಇವ್ರೇನ್ ಪ್ರಶ್ನಾತೀತರ? ಪ್ರಶ್ನೆ ಕೇಳಕ್ಕೆ ಒಂದು ವ್ಯವಸ್ಥೆ ಇರೋದೇ ಈಗ ಪತ್ರಕರ್ತರಿಗೆ. ಆ ವ್ಯವಸ್ಥೆನ ಅಳಿಸ್ಬಿಟ್ಟು ನೆಕ್ಸ್ಟ್ ಇವ್ರು ಪ್ರಶ್ನಾತೀತರಾಗಿ ಇವರೇ ಮುಂದಕ್ಕೆ ಪ್ರಶ್ನೆ ಕೇಳಬಾರ್ದು ಹೇಳ್ಬಾರ್ದು, ರಾಜಾದಿ ರಾಜರಾಗ್ಬಿಟ್ಟಿದಾರಲ್ಲ ಸರ್.
ಹೌದು ಹೌದು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾದಂತ ಬೆಳವಣಿಗೆಗಳು. ಎಲ್ಲರೂ ಫ್ಯೂಡಲಿಸ್ಟ್ ಆಗಿ ನಡ್ಕೊಳಕ್ ಶುರು ಮಾಡ್ಬಿಟ್ರೆ ಹೇಗೆ ಪ್ರಜಾಪ್ರಭುತ್ವ ಉಳಿಯುತ್ತೆ? ಈಗ ಪ್ರಶ್ನೆ ಮಾಡೋ ಅಂತದೇ ಪ್ರಜಾಪ್ರಭುತ್ವದಲ್ಲಿ ಇರುವಂತ ಮೂಲಭೂತ ಹಕ್ಕು ಅದು. ಒಬ್ಬ ಸಾಮಾನ್ಯ ಜನ ಕೂಡ, ಒಬ್ಬ ನಾಗರಿಕ ಕೂಡ ಬಂದು ಪ್ರಶ್ನೆ ಮಾಡ್ತಾನೆ. ಆದ್ರೆ ಪತ್ರಕರ್ತರು ಎಲ್ಲರ ಧ್ವನಿಯಾಕಿ ಪ್ರಶ್ನೆ ಮಾಡ್ತಾರೆ, ಜನರ ಪರವಾಗಿ ಪ್ರಶ್ನೆ ಮಾಡ್ತಾರೆ. ಅವ್ರ ವೈಯಕ್ತಿಕ ಏನಿರೋದಿಲ್ಲ ಅದು.
ಹೌದು.
ಆದ್ರೆ ಇವರು ಯಾಕೆ ಅದನ್ನ ವೈಯಕ್ತಿಕವಾಗಿ ರಿಸೀವ್ ಮಾಡಿರು? ಅವ್ರಿಗೆ ಏನಾದ್ರು ತಪ್ಪು ಮಾಹಿತಿ ಕೊಟ್ಟಿದ್ರ, ಅಥವಾ ಅಲ್ಲಿ ವಾರ್ತಾಧಿಕಾರಿ ಏನಾದ್ರು ತಪ್ಪು ಮಾಹಿತಿಯನ್ನ ಅಲ್ಲಿ ಸಚಿವರಿಗೆ ಕೊಟ್ಟಿದ್ರ, ಅಥವಾ ಸಚಿವರೇ ಏನಾದ್ರು ಪ್ರಿಜುಡಿಸ್ ಆಗಿ ಮಾತಾಡಿದ್ರ, ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ಬೇಕು. ಆದ್ರೆ ಆ ಹೊತ್ತಿನಲ್ಲಿ ಒಬ್ರು ಮೆಚೂರ್ಡ್ ಲೀಡರ್ ಆಗಿ ಅವರು ನಡ್ಕೋಬೇಕಾಯ್ತು. ಆ ನಡೆಯನ್ನ ಅವರು ಅಲ್ಲಿ ತೋರ್ಸ್ದಂಗೆ ಕಾಣ್ಲಿಲ್ಲ ಮಧು ಬಂಗಾರಪ್ಪನವರು, ಅದು ಖಂಡನೀಯವಾದ್ದು.
ಈಗ ನೀವು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ನೀವು ಅದನ್ನ ವಿರೋಧಿಸಿದೀರಾ ಮತ್ತು ಇದ್ರ ಬಗ್ಗೆ ಕ್ಷಮೆ ಕೇಳ್ಬೇಕಂತಾನು ಕೇಳಿದೀರಾ. ಆದ್ರೆ ನಮ್ಮಲ್ಲಿ ಪತ್ರಕರ್ತರ ದೊಡ್ಡ ಇತಿಹಾಸವೇ ಇದೆ.
ಹೌದು
ಈ ರೀತಿ ನಡ್ಕೊಳ್ಳೋದನ್ನ ಪ್ರತಿಯೊಬ್ಬ ಪತ್ರಕರ್ತರು ಖಂಡಿಸ್ಬೇಕು ಅಂತ ನಿಮ್ಗೆ ಅನಿಸ್ತಿಲ್ವಾ ಸರ್ ಈಗ?
ಹೌದು, ಇಲ್ಲ, ಖಂಡಿತವಾಗೂ ಎಲ್ಲರ ಮನಸ್ಸಲ್ಲೂ ಕೂಡ ಆ ವಿಡಿಯೋ ನೋಡಿದಾಗ, ಆ ಘಟನೆಯನ್ನು ನೋಡಿದಾಗ ಎಲ್ಲರ ಮನಸ್ಸಿನಲ್ಲಿ ಒಂದು ಖಂಡನೀಯ ಭಾವನೆ ಬಂದೇ ಬರುತ್ತೆ. ಅದು ಅವರು ಎಲ್ಲರೂ ಬಹಿರಂಗವಾಗಿ ಬಂದು ಪತ್ರಕರ್ತರು ಖಂಡಿಸ್ಬೇಕು ಅಂತೇಳಿ ಏನಲ್ಲ, ಒಂದು ಸಂಘಟನೆಯಾಗಿ ಎಲ್ಲರ ಧ್ವನಿಯಾಗಿ ಪತ್ರಕರ್ತರ ಸಂಘಟನೆ ಅದನ್ನ ಘಟನೆಯನ್ನ ಖಂಡನೆ ಮಾಡ್ತಾ ಇದೆ, ಅವ್ರ ಕ್ಷಮೆಗೆ ಆಗ್ರಹ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗಾಗ್ಲೇ ಅವ್ರಿಗೆ ಅಲ್ಲಿ ಸಾಗರ ತಾಲೂಕು ಪತ್ರಕರ್ತರ ಸಂಘದವರು, ಶಿವಮೊಗ್ಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದವರು, ಮತ್ತೆ ಅಲ್ಲಿ ಈಗಾಗಲೇ ಸಂಬಂಧಪಟ್ಟ ಅಥಾರಿಟಿಗಳಿಗೆ ಮನವಿ ಕೊಟ್ಟು ಅವರ ಕ್ಷಮೆಗೆ ಆಗ್ರಹ ಮಾಡಿರುವಂತದ್ದು ಕೂಡ ನೀವು ನೋಡಿದಿರಿ. ಹಾಗೆ ಕೂಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ KWJ ರಾಜ್ಯ ಘಟಕ ಕೂಡ ಈ ನಿಟ್ಟಿನಲ್ಲಿ ಆಗ್ರಹವನ್ನು ಮಾಡ್ತಾ ಇದೆ.
ಖಂಡಿತವಾಗಿ, ಯಾಕಂದ್ರೆ ತಾಲೂಕು ಮಟ್ಟದ ಪತ್ರಕರ್ತರ ದನಿ ಕೇಳಲ್ಲ ಅಂದ್ಕೊಂಡ್ ಏನಾದ್ರು ಇವ್ರು ಈ ರೀತಿ ಮಾಡಿದ್ರೆ ಖಂಡಿತ ಇದು ತಪ್ಪಾಗುತ್ತೆ ಸರ್. ಇದು ರಾಜ್ಯಾದ್ಯಂತ ಇರೋ ಪತ್ರಕರ್ತರು ಇದನ್ನ ಖಂಡಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ.
ಹೌದು, ಪತ್ರಕರ್ತರಿಗೆ ಒಂದು ಗೌರವ ಕೊಡ್ಬೇಕು, ಯಾರೇ ಆಗ್ಲಿ.
ಹ್ಮ್
ಅವರು ಪತ್ರಕರ್ತರು ಅವ್ರು ಪ್ರಶ್ನೆ ಮಾಡಿದಾಗ ಅವರ ಪರ್ಸನಲ್ ಏನಿರಲ್ಲ, ಒಂದು ವ್ಯವಸ್ಥೆಯ ಭಾಗವಾಗಿ ನಮ್ಮ ಜನರ ಧ್ವನಿಯಾಗಿ, ಸಾಮಾನ್ಯ ಜನರ ಧ್ವನಿಯಾಗಿ ನಾವು ಪ್ರಶ್ನೆಯನ್ನು ಮಾಡ್ತಾ ಇರ್ತೀವಿ.
ಹ್ಮ್
ಅಂತ ಹೊತ್ನಲ್ಲಿ ಅವರೇನೋ ಪತ್ರಕರ್ತರು ಏನೋ ಅಸಭ್ಯಕರವಾಗಿ ನಡ್ಕೊಂಡಿದ್ರೆ ಅದನ್ನ ನಾವು ಕೂಡ ಖಂಡಿಸೋಣ, ಅದ್ರ ಬಗ್ಗೆ ಏನ್ ಎರಡು ಮಾತಿಲ್ಲ. ಆದ್ರೆ ಆ ಇಡೀ ಘಟನಾವಳಿಯಲ್ಲಿ ಆ ತರದ ಯಾವ ಬೆಳವಣಿಗೆ ಕೂಡ ಆಗಿಲ್ಲ. ಒಂದ್ ಪ್ರಶ್ನೆ ಕೇಳ್ತಾರೆ, ಯಾಕೆ ಬಂದಿಲ್ಲ ಲೋಕಲ್, ಇಲ್ಲಿ ಸ್ಥಳೀಯ ಶಾಸಕರೇ ಬಂದಿಲ್ವಲ್ಲ ಅಂದ ತಕ್ಷಣ ಇವರಿಗೆ ಎಲ್ಲೆಲ್ಲ ಸಿಟ್ಟು ಬಂದ್ಬಿಟ್ರೆ ಹೇಗೆ? ಇದು ಒಳ್ಳೆ ಬೆಳವಣಿಗೆ.
ಈಗ ಆ ಸಭೆಯಲ್ಲಿ ಹೋಗೋಕೆ ಅವಕಾಶ ಇರೋದು ಸಾಮಾನ್ಯ ಜನರಿಗೆ ಹೋಗೋಕ್ ಅವಕಾಶ ಇರಲ್ಲ.
ಹೌದು,
ಹೋಗೋಕ್ ಅವಕಾಶ ಇರುತ್ತೆ ಪತ್ರಕರ್ತರಿಗೆ.
ಇರಲ್ಲ
ಅವರು ಜನರ ಪರವಾಗಿ ಅವ್ರ ಪ್ರಶ್ನೆ ಕೇಳ್ತಿರ್ತಾರಲ್ಲ, ಅವರು ಇಂಡಿವಿಜುವಲ್ ಆಗಿ ಕೇಳಲ್ಲ ಅಲ್ಲಿ.
ಇರಲ್ಲ. ಹೌದೌದು, ಏನು
ಈ ಅವಕಾಶವನ್ನ ತಪ್ಪು ಅಂತ ಹೇಳೋದು ಖಂಡಿತ ತಪ್ಪಾಗಲ್ವಾ ಸರ್ ಇದು?
ಅಲ್ಲ, ನಿಜವೂ ಕೂಡ ಅದು ಅವರು ಆತರ ನೋಡಿ, ಬಂಗಾರಪ್ಪ ಅಂತ ಮುತ್ಸದ್ದಿ ರಾಜಕಾರಣ ಮಾಡುವಂತವ್ರನ್ನು ಕೂಡ ನಾವು ನೋಡಿದ್ವಿ ಕರ್ನಾಟಕ ರಾಜಕಾರಣದಲ್ಲಿ. ಅಂತವರ ಪುತ್ರನಾಗಿ ಮಧು ಬಂಗಾರಪ್ಪನವರು ಮೆಚೂರ್ಡ್ ಲೀಡರ್ ಆಗಿ ನಡ್ಕೋಬೇಕಾಯ್ತು. ಆ ನಡೆ ಅವರು ಜನತೆಗೆ ಪ್ರಶ್ನೆ ಮಾಡಿರೋ ರೀತಿ ಎರಡು ಕೂಡ ಸರಿ.
ಹಾ ಸರ್, thank you sir. ಇದುವರೆಗೂ ನಮ್ ಜೊತೆ ಒಂದು ಪತ್ರಕರ್ತರ ಆಗು ಹೋಗುಗಳಿಗೆ ಸ್ಪಂದಿಸಿದೀರಾ. ನಮಸ್ಕಾರ ಸರ್.
ನಮಸ್ಕಾರಮ್ಮ, thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.